ವಿಜೇಂದ್ರಗೆ ಧಿಕ್ಕಾರ, ಧಿಕ್ಕಾರ. ಬಿ ವೈ ವಿಜಯೇಂದ್ರಗೆ, ಬಿ ವೈ ವಿಜಯೇಂದ್ರಗೆ, ಸಂತೋಷ್ ಲಾಡ್ ಸಾಹೇಬ್ರಿಗೆ ಜಯವಾಗಲಿ. ಸಂತೋಷ್ ಲಾಡ್ ಸಾಹೇಬ್ರಿಗೆ, ಸಂತೋಷ್ ಲಾಡ್ ಸಾಹೇಬ್ರಿಗೆ ಧನ್ಯವಾದಗಳು. ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಈ ರಾಜ್ಯದ ಕನ್ನಡಿಗರಿಗೆ ಒಳ್ಳೆ ಸಂದೇಶ ಕೊಡುವಂತ ಜವಾಬ್ದಾರಿ ಬರಬೇಕು ಹೊರತು ಇವತ್ತು ಈ ರಾ- ಯುವ ನಾಯಕರು ಇವತ್ತು ಏನು ಸನ್ಮಾನ್ಯ ಸಂತೋಷ್ ಲಾಡ್ ಸಾಹೇಬ್ರ ಬಗ್ಗೆ ಅನ್ಪಾರ್ಲಿಮೆಂಟರಿ ವರ್ಡ್ ಯೂಸ್ ಮಾಡಿರ್ತಕ್ಕಂಥ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ವಿಜೇಂದ್ರಗೆ ಇವತ್ತು ನಾವು ಶಿಗ್ಗಾಂವ್ ಕ್ಷೇತ್ರದಿಂದ ಅವ್ರ ಹೇಳಿಕೆಯನ್ನು ಖಂಡಿಸ್ತೇವೆ, ತೀವ್ರವಾಗಿ ಖಂಡಿಸ್ತೇವೆ, ಅವರಿಗೆ ಧಿಕ್ಕಾರ ಕೂಗ್ತೇವೆ. ಇಂಥ ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ಕೊಂಡು ಒಂದು ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರಾಗಿ ಶೋಭೆ ತರೋದಿಲ್ಲ. ಇವತ್ತು ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರ್ತಕ್ಕಂಥ ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರಾಗಿ ಇವತ್ತು ಈ ರಾಜ್ಯದ ಜನತೆಗೆ ಏನ್ ಸಂದೇಶ ಕೊಟ್ಟಿದ್ದಾರೆ ಅವರು? ಇವರ ನಾಲಿಗೆ ಹರಿಬಿಟ್ಟಿದ್ದಾರೆ, ಇವರ ನಾಲಿಗೆಗೆ ಹಿಡಿತಲ್ಲ. ಇವರು ಮಾತಾಡ ಇವರು ಹೇಳಿರ್ತಕ್ಕಂಥ ಶಬ್ದಗಳು ಇವತ್ತು ಏನು ರಾಜ್ಯದ ಸರ್ವ ಜನಾಂಗ ತಲೆ ತೆಗೆಸುವಂತ ಮಾಡಿರ್ತಕ್ಕಂಥದ್ದು ಬಿಜೆಪಿ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ವಿಜೇಂದ್ರ ಅವರು ಬೇಷರ್ತಾಗಿ ಈ ರಾಜ್ಯದ ಜನತೆಗೆ ಕ್ಷಮೆ ಕೋರ್ಬೇಕು. ವಿಶೇಷವಾಗಿ ಸಂತೋಷ್ ಲಾಡ್ ಅಭಿಮಾನಿ ಬಳಗಕ್ಕೆ ಕ್ಷಮೆ ಕ್ಷಮೆ ಕೋರ್ಬೇಕು. ಸಂತೋಷ್ ಲಾಡ್ ಅವರು ರಾಜಕೀಯ ಕ್ಷೇತ್ರದಲ್ಲಿ ನಿಮ್ಮಂಗೆ ಯಾವುದೋ ಆಸ್ತಿ ಸಂಪಾದನೆ ಮಾಡಿಲ್ಲ, ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ. ಅವರು ಕಳ್ಕೊಂಡಿದ್ದಾರೆ. ಅವರು ಈ ರಾಜ್ಯದ ಜನರ ಸಲುವಾಗಿ ಕರೋನಾ ಬಂದ ಸಂದರ್ಭದಲ್ಲಿ ಬಡವರಿಗೆ, ಕರೋನಾ ಬಂದಿರತಕ್ಕಂಥ ರೋಗಿಗಳಿಗೆ ಸಹಾಯ ಮಾಡಿರ್ತಕ್ಕಂಥದ್ದು ಈ ರಾಜ್ಯದ ಜನತೆ ಮರೆಯೋದಿಲ್ಲ. ಹಾಗಾಗಿ ಇವತ್ತು ಏನು ಬಿ ವೈ ವಿಜೇಂದ್ರ ಏನು ತಮ್ಮ ಹೇಳಿಕೆ ವಾಪಸ್ ಪಡಿಬೇಕು, ಬೇಷರತ್ ಕ್ಷಮೆ ಕೋರ್ಬೇಕು. ನಿಮ್ಮ ವ್ಯಕ್ತಿತ್ವಕ್ಕೆ ಶೋಭೆ ತರೋದಿಲ್ಲ. ಸಂತೋಷ್ ಲಾಡರ ಅಭಿ ಅಬ- ಅನುಭವ ನಿಮ್ ಮುಂದೆ ಏನಿಲ್ಲ. ನೀವು ಈಗ ಕಲಿತಾ ಇದ್ದೀರಿ, ನೀವು ಇನ್ನೂ ಕಲಿಯೋ ಬಹಳ ಇದೆ, ಅದ್ ತಿಳ್ಕೋಬೇಕು ನೀವು. ನೀವು ಪಾಠ ಕಲ್ಕೋಬೇಕು. ನಿಮ್ಮ ಮಾತು ನಿಮ್ಮ ಪಕ್ಷದ ಕಾರ್ಯಕರ್ತರಿಗೆ ಒಂದು ಚಿಕಿತ್ಸೆ ಚಿಕಿತ್ಸೆ ಇರಂಗಿರ್ಬೇಕು. ಅದ್ ಬಿಟ್ಟು ನೀವು ಇಂಥ ಅನ್ಪಾರ್ಲಿಮೆಂಟರಿ ವರ್ಡ್ ಯೂಸ್ ಮಾಡೋದ್ರಿಂದ ನಿಮಗೆ ಈ ರಾಜ್ಯದ ಜನ ಎಂದಿಗೂ ಒಪ್ಪೋದಿಲ್ಲ. ನೀವು ಕಂಡಿರ್ತಕ್ಕಂಥ ಕನಸು ಎಂದಿಗೂ ನನಸಾಗೋದಿಲ್ಲ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಇವತ್ತು ಏನು ಬಿಜೆಪಿ ಪಕ್ಷ ಮನಸ್ಸು ಒಡೆಯುವಂತದ್ದು, ಜನರ ಭಾವನೆಗಳಿಗೆ ಧಕ್ಕೆ ತರುವಂತದ್ದು, ಇಂಥ ಮಾತನ್ನು ಮಾತನಾಡಿ ಈ ರಾಜ್ಯದ ಕನ್ನಡಿಗರಿಗೆ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದೆ. ಈ ರಾಜ್ಯದ ಜನತೆಯಲ್ಲಿ, ನನ್ನ ಶಿಗ್ಗಾಂವ್ ಸವಣೂರು ಕ್ಷೇತ್ರದ ಜನತೆಯಲ್ಲಿ ಕೈ ಮುಗಿದು ಕೇಳ್ಕೊಂತೇನೆ, ಬಿಜೆಪಿಯವರ ಮಾತಿಗೆ ಯಾರು ಬೆಲೆ ಕೊಡಬಾರ್ದು. ಅವರಿಗೆ ಧಿಕ್ಕಾರ ಕೂಗ್ಬೇಕು, ಅವರಿಗೆ ಧಿಕ್ಕಾರ ಹಾಕ್ಬೇಕು, ಅವ್ರಿಗೆ ಇವತ್ತು ಪಾಠ ಕಲಿಸ್ಬೇಕು ಅನ್ನೋಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತು ಸಂತೋಷ್ ಲಾಡ್, ಮಾನ್ಯ ಸಂತೋಷ್ ಲಾಡ್ ರವರು ಒಬ್ಬ ಮುತ್ಸದ್ದಿ, ಅನುಭವಿ, ವಿದ್ಯಾವಂತ ರಾಜಕಾರಣಿ. ಇವತ್ತು ದೇಶ ವಿದೇಶದಲ್ಲಿ ಅವ್ರದೇ ಆದಂತ ಸೇವೆ ಇದೆ. ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಅನೇಕ ಸಂದರ್ಭದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ, ಸಾರ್ವಜನಿಕ ಜೀವನದಲ್ಲಿ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಸರ್ವ ಜನಾಂಗಕ್ಕೆ ಇವತ್ತು ಮಾಡಿರ್ತಕ್ಕಂಥ ಸೇವೆ ಅಪಾರ ಇದೆ. ಅಂತವರ ಬಗ್ಗೆ ಮಾತಾಡುವಂತದ್ದು ಇವತ್ತು ವಿಜೇಂದ್ರ ಅವರು ಬಹಳ ತಿಳ್ಕೊಂಡು ಮಾತಾಡಬೇಕಾಗಿತ್ತು. ಅವ್ರು ಏನೋ ಇವತ್ತು ಬಹಳ ಅವರಿಗೆ ಮೆಚ್ತಾರ ಅನ್ನೋಂತ ಮಾತನ್ನು ಮಾತನಾಡಿದ್ದಾರೆ. ಅವರು ನಾಲ್ಗೆ ಹರಿಬಿಟ್ಟಿರ್ತಕ್ಕಂಥದ್ದು ಬಹಳ ಖಂಡನೀಯ. ಹಾಗಾಗಿ ಇವತ್ತು ನಾವು ತೀವ್ರವಾಗಿ ಅದು ಖಂಡಿಸ್ತೇವೆ. ನಾಳೆ ಕೂಡ ಹುಬ್ಬಳ್ಳಿಯಲ್ಲಿ ಮರಾಠ ಸಮಾಜ.